ನಮಸ್ಕಾರ ನನ್ನ ಪ್ರೀತಿಯ ಕರ್ನಾಟಕದ ಜನತೆಗೆ ಮತ್ತೊಮ್ಮೆ ನಮ್ಮ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನೀವು ನೋಡ್ತಾ ಇದ್ರೆ Bombat Karnataka with me Mishel Noronha. ನಮ್ಮ ಚಾನಲ್ ನೋಡ್ತಾ ಇರೋರಿಗೆ ಸಪೋರ್ಟ್ ಮಾಡ್ತಾ ಇರೋ ನಿಮಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಇನ್ನಷ್ಟು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಆದರೆ Patreon ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಹಾಗಾದರೆ ನಾವಿವತ್ತು ಇದ್ದೀವಿ ಮೂಡುಬಿದಿರೆಯ ಸಾವಿರ ಕಂಬದ ಬಸದಿಯಲ್ಲಿ. ಇದೊಂದು ಐತಿಹಾಸಿಕವಾದ ಸುಂದರವಾದ ಸ್ಥಳ. ಬನ್ನಿ ಹಾಗಾದರೆ ಇದು ಹೇಗಿದೆ ಅಂತ ನೋಡ್ಕೊಂಬರೋಣ.
ಇವತ್ತಿನ ಸಂಚಿಕೆಯ ವಿವರಣೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಾವು ನಿಮ್ಮ ಹತ್ರ ಮೊದಲನೇದಾಗಿ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ತುಂಬಾ ಸಮಯ ಆಯಿತು ನಾವು ವಿಡಿಯೋಸನ್ನು ಅಪ್ಲೋಡ್ ಮಾಡದೆ. ಅದಕ್ಕೆ ಕಾರಣ ಕೂಡ ಇದೆ. ಈ ಕೊರೋನಾದ ಅಲೆ ಎಷ್ಟೊಂದು ಭಯಂಕರವಾಗಿದೆ ಅಂದರೆ ನಮಗೂ ಕೂಡ ಇದು ಸ್ವಲ್ಪ ತೊಂದರೆನ ಕೊಟ್ಟು ಹೋಗ್ಬಿಡ್ತು. ನಾವಿವಾಗ ಆರೋಗ್ಯವಾಗಿದ್ದೇವೆ, ನೀವು ಸೇಫ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯ ವಿವರಣೆಯನ್ನು ಶುರು ಮಾಡೋಣ. ಇವತ್ತಿನ ಸಂಚಿಕೆಯ ವಿವರಣೆಯನ್ನು ಮೂಡುಬಿದಿರೆಯ 18 ಜಿನಮಂದಿರಗಳು ಹಾಗೂ ಧ್ಯಾನ ಸೂತ್ರಂ ಎಂಬ ಪುಸ್ತಕದಿಂದ ನಾನು ಸಂಗ್ರಹಣೆ ಮಾಡಿದ್ದಾಗಿದೆ. ಇದನ್ನು ಧವಲತ್ರಯ ಜೈನ ಕಾಶಿ ಟ್ರಸ್ಟ್ ಅವರು ಪ್ರಕಾಶನ ಮಾಡಿರ್ತಾರೆ. ನೀವೇನಾದರೂ ಮೂಡುಬಿದಿರೆಗೆ ಬಂದು ಸಾವಿರ ಕಂಬದ ಬಸದಿಗೆ ಭೇಟಿ ನೀಡಿದ್ರೆ ಅಲ್ಲಿ ಟಿಕೆಟ್ ಕೌಂಟರ್ ಇರುತ್ತೆ. ಟಿಕೆಟ್ ತಗೊಳ್ಳುವಾಗ ಒಬ್ಬರಿಗೆ 10 ರೂಪಾಯಿಯಾಗಿ ಟಿಕೆಟ್ ಕೊಡ್ತಾರೆ. ಅಲ್ಲಿ ನಿಮಗೆ ಈ ಪುಸ್ತಕ ಏನಾದರೂ ಕಾಣಸಿಕ್ಕಿದ್ರೆ ನೀವು ಅದನ್ನು ಕೇಳ್ಬೋದು, ಈ ಪುಸ್ತಕ ಕೊಡಿ ಅಂತ ಹೇಳಿ. ಅದರಲ್ಲಿ ತುಂಬಾ ವಿವರಣೆಗಳಿರುತ್ತೆ. ಮೂಡುಬಿದಿರೆಯ 18 ಜಿನಮಂದಿರಗಳು ಹಾಗೂ ಧ್ಯಾನ ಸೂತ್ರಂ ಅಂತ ಈ ಪುಸ್ತಕದ ಹೆಸರು. ಅದನ್ನು ನಿಮಗೆ ಫ್ರೀಯಾಗಿ ಅವರು ಕೊಟ್ಬಿಡ್ತಾರೆ. ಹಾಗಾದರೆ ಬನ್ನಿ ಈ ಮೂಡುಬಿದಿರೆಯ ಸಾವಿರ ಕಂಬದ ಬಸದಿ ಹಾಗೂ 18 ಜಿನಮಂದಿರಗಳ ಬಗ್ಗೆ ತಿಳಿಯೋಣ.
ಈ ಸುಂದರವಾದ ಬಸದಿಗೆ ಮೂರು ಹೆಸರು. ಸದಾ ಹೊಸದರಂತೆ ಕಾಣುತ್ತಿರುವುದರಿಂದ ಹೊಸ ಬಸದಿ ಎಂದು, ಸಾವಿರಾರು ಕಂಬಗಳಿಂದ ನಿರ್ಮಾಣಗೊಂಡುದರಿಂದ ಸಾವಿರ ಕಂಬದ ಬಸದಿ ಎಂದು, ತ್ರಿಭುವನ ತಿಲಕದಂತೆ ಚೂಡಾಮಣಿ ರತ್ನದಂತೆ ಮೆರೆಯುವುದರಿಂದ ತ್ರಿಭುವನ ತಿಲಕ ಚೂಡಾಮಣಿ ಬಸದಿ ಎಂದು ಚರಿತ್ರಕಾರರು ಹೆಸರಿಟ್ಟಿರುತ್ತಾರೆ. 15ನೇ ಶತಮಾನದಲ್ಲಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಮಹಾಸ್ವಾಮಿಗಳ ಅಪ್ಪಣೆಯ ಮೇರೆಗೆ ವಿಜಯನಗರದ ಅರಸ ಎರಡನೆಯ ದೇವರಾಯ ಗುರುಗಳ ಆದೇಶವನ್ನು ಶಿರಸಾವಹಿಸಿ ತನ್ನ ಮಂಗಳೂರಿನ ಗವರ್ನರಾದ ದೇವಪ್ಪ ಒಡೆಯರು ಮಂಗಳೂರು ಸೀಮೆಯನ್ನು ಆಳುತ್ತಿದ್ದ ಕಾಲದಲ್ಲಿ ಸ್ಥಳವನ್ನು ನೀಡಿದರು. ಆ ಸ್ಥಳದಲ್ಲಿ ಪ್ರಸಿದ್ಧ ಶಿಲ್ಪಿಗಳ ವಿನ್ಯಾಸಕಾರರನ್ನು ಗೊತ್ತುಪಡಿಸಿ ಬೃಹದಾಕಾರದ ಬಸದಿಯ ನಕಾಶೆಯನ್ನು ತಜ್ಞರಿಂದ ತಯಾರಿಸಿ ಜಿನಮಂದಿರದ ಯೋಜನೆಯನ್ನು ರೂಪಿಸಲಾಯಿತು. ಕ್ರಿಸ್ತ ಶಕ 1430ರಲ್ಲಿ ಗರ್ಭಗೃಹವನ್ನು ಕಟ್ಟಿ ಪ್ರತಿಷ್ಠೆಯನ್ನು ನೆರವೇರಿಸಿದರು. ಆನಂತರ 1450ರ ಸುಮಾರಿಗೆ ಮೂಡಬಿದಿರೆಯ 8 ಜನ ವ್ಯಾಪಾರಿ ಶ್ರಾವಕರು, 4 ಕೃಷಿ ಜಮೀನ್ದಾರಿ ಶ್ರಾವಕರು, 10 ಹಲರು ಸೇರಿ ಈ ಬಸದಿಯ ಗದ್ದಿಗೆ ಮಂಟಪವನ್ನು ಕಟ್ಟಿಸಿದರು.
ಕ್ರಿಸ್ತಶಕ 1463ರಲ್ಲಿ ಭೈರಾದೇವಿಯು ಭೈರಾದೇವಿ ಮಂಟಪವನ್ನು ಕಟ್ಟಿಸಿದರು. ಬಸದಿಯ ಮುಂಭಾಗದಲ್ಲಿ ತಲೆ ಎತ್ತಿ ನಿಂತಿರುವ ಮಾನಸ್ತಂಭವನ್ನು ಭೈರರಸನ ಮಡದಿಯಾದ ನಾಗಲಾದೇವಿಯು 60 ಅಡಿ ಉತ್ತುಂಗವಾಗಿ ನಿರ್ಮಿಸಿದರು. ಐತಿಹಾಸಿಕ ಮಾನಸ್ತಂಭವನ್ನು ಇಲ್ಲಿಯ ಶ್ರೀಮಠದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳವರು 2012ರ ರಾಷ್ಟ್ರೀಯ ಸಂವಾದ ಕಾರ್ಯಕ್ರಮದ ಸಂದರ್ಭದಲ್ಲಿ ಸ್ವಚ್ಛಗೊಳಿಸುವ ಸಲುವಾಗಿ 3 ದಿನದಲ್ಲಿ ಅಟ್ಟಣಿಗೆ ನಿರ್ಮಿಸಲಾಯಿತು ಹಾಗೂ 5/12/2013ರ ಸಂಜೆ ಪೂರ್ತಿ ಮಾನಸ್ತಂಭವನ್ನು ತಜ್ಞರಿಂದ ಅಳತೆ ಮಾಡಿಸಿದರು. ಆಗ ಮಾನಸ್ತಂಭದ ಎತ್ತರವು ಈವರೆಗೆ ತಿಳಿದುಕೊಂಡಂತೆ 50 ಅಡಿ ಆಗಿರದೆ 59 ಅಡಿ 9 ಇಂಚು ಎಂಬುದು ಸ್ಪಷ್ಟವಾಗಿ ಕಂಡುಬಂತು. ಭೈರಾದೇವಿ ಮಂಟಪ ಅದೊಂದು ಕಲೆಯ ಭಂಡಾರ, ಚಿತ್ತಾಕರ್ಷಕ ಬೊಕ್ಕಸ. ಮಂಟಪದ ಕೆಳಗಿನ ಪಂಚಾಂಗದ ಸುತ್ತಲೂ ಶಿಲೆಯಲ್ಲಿ ಜಿರಾಫೆ, ಚೀನಾ ದೇಶದ ಡ್ರ್ಯಾಗನ್, ಅರಬ್ಬಿ ದೇಶದ ಕುದುರೆಗಳು ಕೆತ್ತಲ್ಪಟ್ಟಿವೆ. ಭಾರತೀಯ ನೃತ್ಯ ಪ್ರಕಾರಕ್ಕೆ ಸಂಬಂಧಪಟ್ಟಂತೆ ಭರತನಾಟ್ಯ ಮೊದಲಾದ ವಿವಿಧ ಭಂಗಿಗಳ ಉಬ್ಬು ಶಿಲ್ಪಗಳನ್ನು, ಬಹುಮನಿ ಸುಲ್ತಾನರ ಹಾಗೂ ವಿಜಯನಗರ ಸೈನಿಕರ ಯುದ್ಧ ದೃಶ್ಯ, ನಾನಾ ರೀತಿಯ ಪಶು ಪಕ್ಷಿ ಪ್ರಾಣಿಗಳು, ಅದರಲ್ಲೂ ಶಾರ್ದೂಲ, ಗಂಡಭೇರುಂಡ, ಸಮರಕಲೆ, ಬೇಟೆಯಾಡುವಿಕೆ, ಕುಟ್ಟುವಿಕೆ, ಬೀಸುವಿಕೆ, ಒಂಟೆಯ ಉಳುಮೆ, ಹಾವಾಡಿಗ, ಬಹುರೂಪಿ ಕುಣಿತ, ನಾನಾ ಪ್ರಕಾರದ ಧರ್ಮವಾದ್ಯ, ತಂತಿವಾದ್ಯಗಳ ನಗಾರಿಯನ್ನು ಬಾರಿಸುವುದು, ಪುಂಗಿಯನ್ನು ಊದುವುದು, ತಮಟೆ ಗಂಟೆಗಳ ಚಿತ್ರಗಳನ್ನು ಕುಶಲ ಶಿಲ್ಪಿಗಳು ಆಕರ್ಷಕವಾಗಿ ಕೆತ್ತಿರುವರು. ಕೃಷಿಗೆ ಸಂಬಂಧಪಟ್ಟಂತೆ ಒಂಟೆಯ ಉಳುಮೆ ರಾಜಸ್ಥಾನದ ವ್ಯವಸಾಯಿ ಜೀವನವನ್ನು ನೆನಪಿಸಿದರೆ, ಇನ್ನೊಂದು ಕೆಲವು ಮಹಿಳೆಯರು ಮೊಸರು ಕಡೆಯುವ ಗುಜರಾತಿನ ದೃಶ್ಯ ಜನಜೀವನದ ಮೇಲೆ ಬೆಳಕು ಚೆಲ್ಲಿದೆ. ಕಲೆಯ ಬಸದಿಯ ಮೂಲ ನಾಯಕ ಭಗವಾನ್ ಚಂದ್ರನಾಥ ಸ್ವಾಮಿಯ ಪಂಚಲೋಹದ 9 ಅಡಿಯ ಎತ್ತರದ ಪ್ರತಿಮೆ ಅಪ್ರತಿಮವಾಗಿ ಜಗಜಗಿಸುತ್ತದೆ. ಯೋಗ ಧ್ಯಾನಕ್ಕೆ ಸಂಬಂಧಪಟ್ಟ ಚಿತ್ರಗಳು ಇದ್ದು, ಮಲ್ಲಕಂಬ, ಕುಸ್ತಿ ಕಾಳಗ ಮುಂತಾದ ದೇಶಿ ಮಾದರಿಯ ಸಮರ ಕಲೆಗಳ ಅಪರೂಪದ ಚಿತ್ರಗಳು ಜನಸಾಮಾನ್ಯರ ಆ ಕಾಲದ ಸಾಂಸಾರಿಕ, ಸಾಮಾಜಿಕ, ಸಾಂಸ್ಕೃತಿಕ ಬದುಕಿನ ಮೇಲೆ ಬೆಳಕು ಚೆಲ್ಲಿ ಪುರುಷಾರ್ಥವನ್ನು ಸಾಧಿಸ ಹೊರಟ ಮಾನವ ಒಂದಲ್ಲ ಒಂದು ದಿನ ಇದನ್ನೆಲ್ಲ ಮೀರಿ ನಿಂತು ಧರ್ಮ ಧ್ಯಾನ ನಿರತನಾಗಿ ಕ್ರಮದಿಂದ ಅರಿಗಳನ್ನು ಅರ್ಥಾತ್ ಕಾಮ ಕ್ರೋಧಾದಿ ಅರಿಷಡ್ ವರ್ಗಗಳನ್ನು ಜಯಿಸಿ ಅರಿಹಂತ ಸಿದ್ಧರ ಶರಣು ಹೋಗಿ ಸ್ವತಃ ಭಗವಂತರಾಗುವ ಅರ್ಹತೆ ಎಲ್ಲ ಆತ್ಮರಲ್ಲೂ ಇದೆ ಎನ್ನುವುದನ್ನು ನೆನಪಿಸುವಂತೆ ಸ್ತಂಭಗಳಲ್ಲಿ ಚಿಕ್ಕ ಚಿಕ್ಕ ಮಾನಸ್ತಂಭ, ಅದರ ಮೇಲ್ಗಡೆ ತೀರ್ಥಂಕರ ಬಿಂಬ, ಭೈರಾದೇವಿ ಮಂಟಪದ ಮೇಲ್ಛಾವಣಿಯ ಮೇಲೆ ಅಷ್ಟಪಟ್ಟಿ ಸಹಿತ ಸುಂದರ ಶಿಲ್ಪದಲ್ಲಿ ತ್ರಿಕಾಲ ತೀರ್ಥಂಕರರ 72 ಬಿಂಬಗಳನ್ನು ಸುಂದರವಾಗಿ ಕೆತ್ತಿದ್ದಾರೆ. ಹಾಸುಗಲ್ಲಿನಲ್ಲಿ ಕೆತ್ತಿರುವ ಚಿತ್ರಿಕೆಗಳು ಆಕರ್ಷಕವಾಗಿದ್ದು ಒಂದರಂತೆ ಇನ್ನೊಂದಿಲ್ಲ. ಗುರುತ್ವಾಕರ್ಷಣದ ಬಲದಿಂದಲೇ ನಿಂತ ನೈಋತ್ಯ ದಿಕ್ಕಿನ ಕಂಬವು ಆಧುನಿಕ ಶಿಲ್ಪಿಗಳಿಗೆ ಸವಾಲನ್ನೊಡ್ಡುವಂತೆ ನಿಲ್ಲಿಸಿದ್ದಾರೆ.
ಗಜಮುಖವು ಪಾರ್ಶ್ವದಲ್ಲಿ ಕುದುರೆಯ ಮುಖದಂತೆ ಕಂಡರೆ, ಸುಂದರ ಕಲಾಕೃತಿಗಳನ್ನೊಡಗೂಡಿದ ಸ್ತಂಭಗಳು ಬೆಡಗಿನ ಷೋಡಶಿಯರಂತೆ ಕಂಗೊಳಿಸುತ್ತವೆ. ರಾಮ ಲಕ್ಷ್ಮಣರ ಸಹಿತ ವಿದ್ಯಾಧರ ವಾನರರ ಶಿಲ್ಪವಿರುವ ಸ್ತಂಭವೊಂದರಲ್ಲಿ ವಾನರರ ಶಿಲ್ಪವನ್ನು ಎಣಿಕೆ ಮಾಡುವಾಗ ಒಂದೆನಿತು ತಪ್ಪಿದರೂ ಒಂದು ವಾನರ ಶಿಲ್ಪವೇ ಮಾಯವಾಗಿ ಹೋದೀತು. ಅಂತೆಯೇ ಈ ಶಿಲ್ಪ ಲೆಕ್ಕಾಚಾರದ ಜೀವನದಲ್ಲಿ ಸದಾ ಎಚ್ಚರಿಕೆಯಿಂದ ಇರಬೇಕೆಂಬ ಪ್ರಜ್ಞೆಯನ್ನು ಮೂಡಿಸುತ್ತದೆ. ಮಾತ್ರವಲ್ಲ, ಷೋಡಶ ಸುಂದರವಾಗಿ ಶೋಭಿಸುತ್ತದೆ. ಹೀಗೆ ಭೈರಾದೇವಿ ಮಂಟಪದ ಕಲೆಯ ಬಗ್ಗೆ ವರ್ಣಿಸುತ್ತಾ ಹೋದರೆ ಬೃಹತ್ ಕಾವ್ಯವೇ ಆದೀತು. ದಕ್ಷಿಣ ಭಾರತದಲ್ಲೇ ಇದನ್ನು ಹೋಲುವ ಇನ್ನೊಂದು ದೇವಾಲಯ ದುರ್ಲಭ. ಆದುದರಿಂದಲೇ ಏನೋ ತ್ರಿಭುವನ ತಿಲಕ ಚೂಡಾಮಣಿ ಎಂಬ ಹೆಸರೇ ಅದರ ಭವ್ಯತ್ವವನ್ನು ದಿವ್ಯತ್ವವನ್ನು ಎತ್ತಿ ಹಿಡಿದಂತಿದೆ. 5-6 ಶತಮಾನಗಳಷ್ಟು ಹಿಂದಿನ ಭವ್ಯ ಪರಂಪರೆಯನ್ನು ಈ ದೇಗುಲ ಕನ್ನಡಿ ಹಿಡಿದಂತೆ ರೂಪುಗೊಂಡಿದೆ. ಪ್ರತಿಯೊಂದು ಕಂಬವೆಂದರೆ ಕಲೆಯ ಬಲೆ, ಶಿಲ್ಪದ ನೈಪುಣ್ಯವನ್ನು ಮೈವೆತ್ತು ಮೆರೆದಂತಿದೆ. ಈ ಬಸದಿಯು 7 ಮಂಟಪಗಳ ಸಾಲುಗಳಿಂದ ಉದ್ದಕ್ಕೆ ಮೈಚಾಚಿ ಅಂದಗೊಂಡಿದೆ.
ಭೈರಾದೇವಿ ಮಂಟಪ, ಚಿತ್ರಾದೇವಿ ಮಂಟಪ, ನಮಸ್ಕಾರ ಮಂಟಪ, ತೀರ್ಥಂಕರರ ಮಂಟಪ, ಲಕ್ಷ್ಮೀ ಮಂಟಪ, ಸುಖನಾಶಿ ಮಂಟಪ, ಗರ್ಭಗೃಹ ಮಂಟಪಗಳೆಂಬ ಸಪ್ತ ಪರಮಸ್ಥಾನದ ಅಗ್ರಭಾಗದಲ್ಲಿ ಸಮರವಸಣ ಮಂಟಪದಲ್ಲಿ ಭಗವಂತ 8ನೇ ತೀರ್ಥಂಕರರಾದ 1008 ಚಂದ್ರನಾಥ ಸ್ವಾಮಿ ಸುವರ್ಣ ವರ್ಣದಿಂದ ಕಂಗೊಳಿಸಿ 9 ಅಡಿ ಎತ್ತರದಲ್ಲಿ ಖಡ್ಗಾಸನದಲ್ಲಿ ದರ್ಶನವೀಯುತ್ತಿದ್ದಾರೆ. ಬಸದಿಗೆ ಇನ್ನೆರಡು ನೆಲೆಗಳಿವೆ. ಪ್ರಥಮ ಮಹಡಿಯಲ್ಲಿ ಮುದ್ರಾಡಿಯ ಅಣ್ಣು ಸಾಮಂತನು, ಹಾಡುವಳ್ಳಿಯ ಸಾಮಂತರಾಜರು ನಿರ್ಮಿಸಿದ ಸುಂದರ ಸಹಸ್ರ ಬಿಂಬಗಳ ಸಹಸ್ರಕೂಟದ ನಿರ್ಮಾಣವು ವಿಶಿಷ್ಟ ಶಿಲ್ಪಗಳಿಂದ ಶೋಭಿಸುತ್ತಿದೆ. ಮೂರನೆಯ ನೆಲೆ ಸಿದ್ಧಕೂಟ. ನಾವೆಲ್ಲ ಒಂದಾನೊಂದು ದಿನ ಕರ್ಮಕ್ಷಯ ಮಾಡಿ ಸಿದ್ಧಶಿಲೆ ಸೇರಬೇಕೆಂಬುದನ್ನು ಆ ನೆಲೆ ನಮ್ಮನ್ನು ನೆನಪಿಸುತ್ತದೆ. ಸಾವಿರ ಕಂಬದ ಬಸದಿಯ ಕುರಿತು ವಾಸ್ತುತಜ್ಞರು ಮತ್ತು ಕಲಾ ವಿಮರ್ಶಕರು ಈ ರೀತಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುತ್ತಾರೆ. ಈ ಬಸದಿಯನ್ನು ಕಟ್ಟಿರುವುದು ದ್ರಾವಿಡ ಶೈಲಿಯಲ್ಲೂ ಅಲ್ಲ, ಇಂಡೋ-ಆರ್ಯನ್ ಶೈಲಿಯಲ್ಲೂ ಅಲ್ಲ. ಇದರ ನಿರ್ಮಾಣ ಶೈಲಿ ಭಾರತದಲ್ಲೆಲ್ಲೂ ಕಂಡುಬರುವುದಿಲ್ಲ, ಆದರೆ ನೇಪಾಳದಲ್ಲಿ ಅಲ್ಲಲ್ಲಿ ಕಂಡುಬರುತ್ತದೆ ಎಂದು James Ferguson, Treasure magazine, May 1875ರಲ್ಲಿ ತಿಳಿಸಿದ್ದಾರೆ. ಈ ಚೈತ್ಯಾಲಯಗಳಿಗೆ ನೇಪಾಳದ ನೇವಾರ ದೇವಸ್ಥಾನಗಳೊಂದಿಗೆ ಅಷ್ಟೇನೂ ಹೋಲಿಕೆ ಇಲ್ಲ.
ಆದರೆ ಹಿಮಾಲಯ ಪ್ರಾಂತ್ಯದ ಒಟ್ಟಾರೆ ವಾಸ್ತುಶಿಲ್ಪದೊಂದಿಗೆ ಹೋಲಿಕೆ ಇದೆ. ಮೂಡುಬಿದಿರೆಯ ದೇವಸ್ಥಾನಗಳ ವಿಷಯದಲ್ಲಿ ಹೇಳುವುದಾದರೆ, ತಮ್ಮ ಪ್ರದೇಶಗಳಲ್ಲಿನ ಹವಾಮಾನದ ತೀಕ್ಷ್ಣ ವೈಪರೀತ್ಯಗಳಿಂದಾಗುವ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಥವಾ ತೀಕ್ಷ್ಣ ಬಿಸಿಲಿನ ಝಳ ಮತ್ತು ಧಾರಾಕಾರವಾಗಿ ಸುರಿಯುವ ಮಳೆ ಒಂದರ ಹಿಂದೆ ಒಂದು ಬಂದು ಹೋಗುವುದರಿಂದ ಪರಿಣಾಮವನ್ನು ಎದುರಿಸುವ ಸಲುವಾಗಿ ಈ ವಾಸ್ತುಶಿಲ್ಪಗಳ ನಿರ್ಮಾಣ ಶೈಲಿಯಲ್ಲಿ ಏಕರೂಪತೆ ಬಂದಿರಬಹುದೆಂದು ಹೇಳಬಹುದು. ಆದರೂ ಕೂಡ ಏಕರೂಪವಾಗಿ ವಿಚಾರ ಮಾಡಿದ್ದರಿಂದ ನಿರ್ಮಾಣ ಶೈಲಿಯಲ್ಲಿ ಮತ್ತು ವಿನ್ಯಾಸದಲ್ಲಿ ಈ ಏಕರೂಪತೆ ಬಂದಿರಬಹುದೆಂದು ನಂಬುವುದು ಕಷ್ಟ ಎಂದು Percy Brown Indian Architecture page 156ರಲ್ಲಿ ತಿಳಿಸಿದ್ದಾರೆ. ಯಾವುದೇ ಎರಡು ಸ್ತಂಭಗಳು ಒಂದೇ ರೀತಿ ಇಲ್ಲ. ಹಲವು ಸ್ತಂಭಗಳು ಮನಮೋಹಕವಾದ ಕುಸುರಿ ಕೆಲಸಗಳಿಂದ ಸಿಂಗರಿಸಲ್ಪಟ್ಟಿವೆ. ಈ ರಚನೆಗಳು ಇತ್ತೀಚಿನವು ಮತ್ತು ಮರದ ಮೂಲ ವಿನ್ಯಾಸದಿಂದ ಪ್ರೇರಿತವಾದವು ಎಂಬುದಕ್ಕೆ ಇದು ಸೂಚನೆಯಾಗಿದೆ. ಶಿಲೆಗಳ ದೀರ್ಘಕಾಲದ ಉಪಯೋಗದಿಂದ ಅವುಗಳನ್ನು ಸುಂದರವಾಗಿ ವಿನ್ಯಾಸಗೊಳಿಸುವ ಕಲೆ ಇವರಿಗೆ ಕರಗತವಾಗಿರಬಹುದು ಎಂದು Madras District Manual South Canara Volume 1 page 89ರಲ್ಲಿ ತಿಳಿಸಿದ್ದಾರೆ. ಮೂಡುಬಿದಿರೆಯ ಸಾವಿರ ಕಂಬದ ಬಸದಿಯ ಕಂಬಗಳು ದೃಢವಾದ ರಚನೆಯನ್ನು ಹೊಂದಿವೆ. ಇವು 12 ಅಡಿ ಎತ್ತರದಲ್ಲಿವೆ. ತಳಭಾಗವು ಚೌಕಾಕಾರದಲ್ಲಿದೆ. ವಿನ್ಯಾಸದಲ್ಲಿ ಇವು ಮೈಸೂರು ಪ್ರಾಂತ್ಯದ ಚಾಲುಕ್ಯ ವಾಸ್ತುಕ್ರಮವನ್ನು ಹೋಲುತ್ತವೆ. ಒಂದೇ ತಾಂತ್ರಿಕ ವಿಧಾನದಿಂದ ಇವುಗಳನ್ನು ರಚಿಸಲಾಗಿವೆ. ಚಂದ್ರನಾಥ ಬಸದಿಯ ತಾವರೆ ಹೂವಿನ ದಳಗಳ ರೀತಿಯಲ್ಲಿ ಕೆತ್ತಲ್ಪಟ್ಟಿವೆ ಎಂದು Percy Brown Indian Architecture page 150ರಲ್ಲಿ ತಿಳಿಸಲಾಗಿದೆ. ಸಾವಿರ ಕಂಬದ ಬಸದಿ ಭವ್ಯವೂ ವಿಶಾಲವೂ ಆಗಿದೆ. ಇದರಲ್ಲಿ 1000ದಷ್ಟು ಕಂಬಗಳಿವೆ ಎಂದು ಹೇಳಲಾಗುತ್ತದೆ. ಯಾವ ಎರಡು ಕಂಬಗಳು ಒಂದೇ ಥರ ಇಲ್ಲ. ಭೀಮಗಾತ್ರದ ಹಲವು ಕಂಬಗಳಿವೆ. ಅವುಗಳ ತಳ ಚೌಕಾಕಾರದಲ್ಲಿಯೂ ತಲೆ ವೃತ್ತಾಕಾರದಲ್ಲಿಯೂ ಇದೆ. ತಳದಿಂದ ಮೇಲಕ್ಕೆ ಹೋಗುತ್ತಾ ಕಂಬಗಳ ವ್ಯಾಸವು ಈಜಿಪ್ಷಿಯನ್ ಶೈಲಿಯಲ್ಲಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಎಲ್ಲ ಕಂಬಗಳು ದೇವತೆಗಳ, ರಕ್ಕಸರ, ಪತ್ರಗಳ, ಪುಷ್ಪಗಳ ಸಮೃದ್ಧ ರಚನೆಯಿಂದ ಕೂಡಿ ಒಂದಕ್ಕೊಂದು ಪರಸ್ಪರ ಹೆಣೆದುಕೊಂಡಿವೆ. ಎಲ್ಲ ಕಂಬಗಳು ಬೆರಗುಗೊಳಿಸುವ ಹಾಗೆ ನಿರ್ಮಲವಾಗಿವೆ ಎಂದು ವಾಲ್ ಹೌಸ್ ಫ್ರೇಸರ್ ಮ್ಯಾಗಝಿನ್ 1875ರಲ್ಲಿ ತಿಳಿಸಿದ್ದಾರೆ. ಸಾವಿರ ಕಂಬದ ಬಸದಿಯು ಕರ್ನಾಟಕದ ಐತಿಹಾಸಿಕ ಶಿಲ್ಪಕಲಾ ವೈಭವಗಳಲ್ಲೊಂದು. ಅದರ ಭವ್ಯತೆಯು ಮನಮೋಹಕ. ಭೈರಾದೇವಿ ಮಂಟಪದ ಹೊರ ಪ್ರಾಕಾರದಲ್ಲಿ ಕೆಲವು ಕಾಲ್ಪನಿಕ ಜೀವಿಗಳು ಸೇರಿದಂತೆ ಹಲವು ಪ್ರಾಣಿಗಳ ಮೆರವಣಿಗೆಯ ಒಂದು ಚಿತ್ರವಿದೆ. ಅವುಗಳಲ್ಲಿ ಭೈರಾದೇವಿ ಮಂಟಪದ ಕಂಬಗಳ ಕೆತ್ತನೆಗಳು ಅನನ್ಯವಾದ ಕಲಾ ನೈಪುಣ್ಯವನ್ನು, ವಿಸ್ತಾರವನ್ನು ಹೊಂದಿವೆ. ಇವುಗಳ ಕೆಲವು ಭಾಗಗಳು ಸೆಂಟಾರ್ ಇದೆ, ಮತ್ಸ್ಯಕನ್ಯೆ ಇದೆ, ಜಿರಾಫೆ ಮತ್ತು ಚೀನಾದ ಡ್ರ್ಯಾಗನ್ ಇವೆ ಎಂದು Doctor P. Gururaja Bhat Studies in Tuluva History and Culture page 442ರಿಂದ 43ರ ತನಕ ಎಂದು ತಿಳಿಸಿದ್ದಾರೆ.
ಇದು ಸಾವಿರ ಕಂಬದ ಬಸದಿಯ ಮುಂಭಾಗದಲ್ಲಿರುವ ಭವ್ಯವಾದ, ಸುಂದರವಾದ, ಎತ್ತರವಾದ, ಸುಂದರವಾದ ಕೆತ್ತನೆಗಳನ್ನು ಹೊಂದಿರುವಂಥ ಒಂದು ಬಾಗಿಲು. ಈ ಬಾಗಿಲನ್ನು ನೋಡೋಕ್ಕೆ ವಿಡಿಯೋದಲ್ಲಿ ನಿಮಗೆ ಬರೀ ಬಾಗಿಲು ಕೆತ್ತನೆಗಳಿವೆ ಅಂತ ಹೇಳಿ ಅನ್ನಿಸ್ಬೋದು. ಆದರೆ ನಿಮ್ಮ ಕಣ್ಣುಗಳಿಂದ ನೀವು ನೋಡ್ತಾ ಇದ್ದರೆ ಈ ಬಾಗಿಲಿನ ಭವ್ಯತೆಯನ್ನು ಹಾಗೆ ಕೆತ್ತನೆಗಳನ್ನು ನೋಡ್ತಾ ಇದ್ದರೆ ನಿಮಗಂತೂ ಆಶ್ಚರ್ಯ ಆಗುತ್ತೆ. ಅಂದರೆ ಅಷ್ಟೊಂದು ಸುಂದರವಾಗಿರುವ ಹಳೆಯ ಕಾಲದ ಕೆತ್ತನೆಗಳನ್ನು ಹೊಂದಿರುವಂತಹ ಒಂದು ಬಾಗಿಲು, ತುಂಬ ಸುಂದರವಾದಂಥ ಬಾಗಿಲು.
ಸಾವಿರ ಕಂಬದ ಬಸದಿಗೆ ಸಂಬಂಧಪಟ್ಟ ಐತಿಹ್ಯ. ಪುಟ್ಟಯ್ಯ ಎಂಬುವವರು ದೈವಭಕ್ತ ವರ್ತಕರಾದ ಹಾಸನ ಚಿಕ್ಕಣ್ಣ ಹಾಗೂ ನಾಗಮ್ಮನ ಏಕೈಕ ಪುತ್ರರಾಗಿದ್ದರು. ತಂದೆ ತಾಯಿಯರು ಮಗನಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಸದಾಚಾರ ಸಂಪನ್ನನಾಗಿ ಬೆಳೆಸಿದರು. ಪ್ರಾಯಕ್ಕೆ ಬಂದಾಗ ಸುಂದರಿ ಎಂಬ ಹುಡುಗಿಯೊಂದಿಗೆ ಮದುವೆ ಮಾಡಿದರು. ನಿಪುಣ ವರ್ತಕನಾಗಿದ್ದ ಪುಟ್ಟಯ್ಯನು ಹೇರಳವಾಗಿ ಧನ ಸಂಪಾದನೆ ಮಾಡಿ ಅದರಿಂದ ಅಷ್ಟೇ ಹೇರಳವಾಗಿ ದಾನ ಧರ್ಮಗಳನ್ನು ಮಾಡುತ್ತಿದ್ದ. ಅವರಿಗೆ ಮಕ್ಕಳಾದರು. ವಾರ್ಧಕ್ಯದಲ್ಲಿ ವ್ಯಾಪಾರವನ್ನು ಮಕ್ಕಳಿಗೆ ವಹಿಸಿಕೊಟ್ಟು ತೀರ್ಥಯಾತ್ರೆಗೆ ಹೊರಟರು. ಬೆಳಗೊಳದಲ್ಲಿ ಅವರು ಮಾನಸ್ತಂಭವನ್ನು ಸ್ಥಾಪಿಸಿದರು. ಅಲ್ಲಿಂದ ಮೂಡುಬಿದಿರೆಗೆ ಬಂದರು. ತ್ರಿಭುವನ ತಿಲಕ ಚೂಡಾಮಣಿ ಬಸದಿ ಆಗ ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ನೋಡಿ ಪುಟ್ಟಯ್ಯನವರಿಗೆ ದುಃಖವಾಯಿತು. ಹಲ್ಲರ ಪ್ರೋತ್ಸಾಹದಿಂದ ಹಾಗೂ ಆಗಿನ ಚಾರುಕೀರ್ತಿ ಸ್ವಾಮೀಜಿಯವರ ಆಶೀರ್ವಾದದಿಂದ ಬಸದಿಯನ್ನು ಜೀರ್ಣೋದ್ಧಾರ ಮಾಡಬೇಕೆಂದು ಅವರು ಸಂಕಲ್ಪ ಮಾಡಿದರು. ಈ ನಡುವೆ ಅವರು ಬಾಹುಬಲಿಯ ದರ್ಶನಕ್ಕಾಗಿ ಕಾರ್ಕಳಕ್ಕೆ ಹೋದರು. ಅಲ್ಲಿನ ಭವ್ಯ ಜನರ ಆಗ್ರಹದಂತೆ ಪುಟ್ಟಯ್ಯನವರು ತಮ್ಮ ಸ್ವಂತ ಖರ್ಚಿನಲ್ಲಿ ಬಾಹುಬಲಿ ಸ್ವಾಮಿಗೆ ಮಸ್ತಕಾಭಿಷೇಕವನ್ನು ನೆರವೇರಿಸಿದರು. ಕೆಲವು ಸಮಯದ ನಂತರ ಪುಟ್ಟಯ್ಯನವರಿಗೆ ಮೂಡುಬಿದಿರೆಗೆ ದರ್ಶನಕ್ಕಾಗಿ ಹೋಗಿ ಬಂದ ಕೌಪಿನಧಾರಿಯಾದ ಓರ್ವ ಕ್ಷುಲ್ಲಕರ ದರ್ಶನವಾಯಿತು. ಈ ಕ್ಷುಲ್ಲಕರ ಉಪದೇಶದಂತೆ ಪುಟ್ಟಯ್ಯನವರು ಊರ್ಜಂತರಂಗಿಯಲ್ಲಿ ಮೋಕ್ಷವನ್ನು ಪಡೆದ ನೇಮಿ ಜಿನೇಶ್ವರ ಎಂಬ ದರ್ಶನಕ್ಕಾಗಿ ತೆರಳಿದರು. ಈ ಅನಿರೀಕ್ಷಿತ ದರ್ಶನವು ಅವರಲ್ಲಿ ಗಾಢ ಪರಿಣಾಮವನ್ನು ಬೀರಿತು. ಅವರು ದೀಕ್ಷೆಯನ್ನು ತೆಗೆದುಕೊಂಡು ನೇಮಿಸಾಗರ ಎಂಬ ಹೆಸರಿನ ಯೋಗಿಯಾದರು. ಉಜ್ಜಯಂತಗಿರಿಯಲ್ಲಿ ಅನೇಕ ಕೌಪಿನಧಾರಿ ಸಂತರು ದೀಕ್ಷೆಯನ್ನು ತೆಗೆದುಕೊಂಡು ತಪಸ್ಸನ್ನು ಆಚರಿಸುತ್ತಿದ್ದರು. ಹಲ್ಲರಿಂದ ಹಾಗೂ ಚಾರುಕೀರ್ತಿ ಸ್ವಾಮಿಗಳಿಂದ ಬೀಳ್ಕೊಂಡು ನೇಮಿಸಾಗರರು ಮತ್ತೆ ಮೂಡುಬಿದಿರೆಗೆ ಬಂದರು. ತ್ರಿಭುವನ ತಿಲಕ ಚೂಡಾಮಣಿ ಬಸದಿಯ ಜೀರ್ಣೋದ್ಧಾರ ಕಾರ್ಯವನ್ನು ಮುಂದುವರೆಸಿದರು. ಬಸದಿಯ ನೆಲಕ್ಕೆ ಕಲ್ಲಿನ ಹಲಗೆಗಳನ್ನು ಹಾಸಲಾಯಿತು. ಅವರು ಹಲ್ಲರನ್ನು ಸ್ವಾಮಿಗಳನ್ನು ಬರಹೇಳಿ ಅವರಿಗೆ ತನ್ನ ಭವಿಷ್ಯವಾಣಿಯನ್ನು ತಿಳಿಸಿದರಲ್ಲದೆ ತನ್ನ ಮರಣದ ನಂತರವೂ ಜೀರ್ಣೋದ್ಧಾರ ಕಾರ್ಯವು ಮುಂದುವರಿಯಬೇಕು ಮತ್ತು ಪಂಚಕಲ್ಯಾಣ ಮಹೋತ್ಸವವು ವೈಭವಯುತವಾಗಿ ನೆರವೇರಬೇಕು ಎಂಬ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಎಲ್ಲರೂ ಒಪ್ಪಿದರು. ಪಂಚಕಲ್ಯಾಣ ಮಹೋತ್ಸವದ ಆರಂಭದ ಹಿಂದಿನ ದಿನ ನೇಮಿಸಾಗರರು ಕೊನೆಯುಸಿರೆಳೆದರು.
ಕಾಲಾಯ ತಸ್ಮೈ ನಮಃ. ಇಡೀ ಮೂಡುಬಿದ್ರೆ ಪಟ್ಟಣವು ಶೋಕ ಸಾಗರದಲ್ಲಿ ಮುಳುಗಿತ್ತು. ಸಂಸ್ಕಾರ ಮತ್ತು ಅಭಿಷೇಕವು ಶಾಸ್ತ್ರೋಕ್ತವಾಗಿ ನೆರವೇರಿದವು. ಸಾವಿರ ಕಂಬದ ಬಸದಿಯ ಜೀರ್ಣೋದ್ಧಾರ ಕಾರ್ಯವು ನೇಮಿ ಸಾಗರರ ಇಚ್ಛೆಯಂತೆ ಮುಂದುವರಿಯಿತು. ಶಾಲಿವಾಹನ ಶಕ 1668ರ ಕ್ರೋಧನ ಸಂವತ್ಸರದ ಮಾಘ ಶುದ್ಧ ದಶಮಿ, ಕ್ರಿಸ್ತಶಕ 1746 ಜನವರಿಯಲ್ಲಿ ಭಗವಾನ್ ಚಂದ್ರನಾಥ ಸ್ವಾಮಿಯ ಪುನಃ ಪ್ರತಿಷ್ಠಾ ಕಾರ್ಯವು ವಿಜೃಂಭಣೆಯಿಂದ ನೆರವೇರಿತು.
ನೋಡಿದ್ರಲ್ವ, ನಮ್ಮ ಮೂಡುಬಿದ್ರೆಯಲ್ಲಿರುವಂಥ ಅತ್ಯಂತ ಪುರಾತನವಾಗಿರುವಂಥ ಹಾಗೆಯೇ ಅತ್ಯಂತ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವಂಥ ಈ ಒಂದು ಜಾಗನ. ಇದಕ್ಕೆ ಜೈನ ಬಸದಿ ಅಥವಾ ಸಾವಿರ ಕಂಬದ ಬಸದಿ ಅಂತ ಹೇಳಿ ಕೂಡ ಕರೀತಾರೆ. ನನಗಂತೂ ಇಲ್ಲಿಗೆ ಬಂದರೆ ಮನಸ್ಸಿಗೆ ತುಂಬಾ ಶಾಂತಿ ಸಿಗುತ್ತೆ, ಹಾಗೆ ತುಂಬಾ ಪಾಸಿಟಿವ್ ವೈಬ್ ಸಿಗುತ್ತೆ. ನೀವು ಕೂಡ ಇಲ್ಲಿಗೆ ಬಂದು ಒಂದ್ಸಲ ಟ್ರೈ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದರ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನಮ್ಮ ಚಾನಲ್ ನೋಡ್ತಾ ಇರೋರಿಗೆ, ಸಪೋರ್ಟ್ ಮಾಡ್ತಾರೆ ನಿಮಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಇನ್ನಷ್ಟು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಆದರೆ ನೀವು ನಮಗೆ Patreon ಮೂಲಕ ಸಪೋರ್ಟ್ ಮಾಡ್ಬೋದು. ನಾನು ನಿಮ್ಮನ್ನು ಕರ್ನಾಟಕದ ಇನ್ನಷ್ಟು ಒಳ್ಳೊಳ್ಳೆ ಜಾಗಗಳೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಸುಖವಾಗಿರಿ, ಕ್ಷೇಮವಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ನಾನು ನಿಮ್ಮ ಮಿಶೆಲ್ ಅವ್ರನ್ನ ಕ್ಯಾಮ್ರಾಮನ್ Mack ಅವ್ರ ಜೊತೆಗೆ ನಿಮಗೆಲ್ಲರೂ ಧನ್ಯವಾದ ಹೇಳ್ತಾ ಇದ್ವಿ. Thumbs up to Bombat Karnataka. ಹಾಗಾದರೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಕರ್ಕೊಂಡು ಬಂದಿದ್ದೀನಿ. ಒಂದು ಐತಿಹಾಸಿಕ ಹಾಗೆ ಎಷ್ಟೊಂದು ಪುರಾತನವಾದ, ಎಷ್ಟೊಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ, ಹಾಗೆ ಎಷ್ಟೊಂದು ಪುರಾತನವಾದ ಒಂದು ಬಸದಿ ಅಂತ ಹೇಳಿ ಬಸದಿ ನೋಡಿದ್ರಲ್ವಾ ನಮ್ಮ ಮೂಡ್ಬಿದ್ರೆಯಲ್ಲಿ. ಹಾಗೆ ಇದು ಒಂದು ಮೂಡ್ಬಿದ್ರೆ
ಆಕ್ಷನ್.
ನೋಡಿದ್ರಲ್ವಾ ನಮ್ಮ ಇದರ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗೆಯೇ ನೀವು ನನಗೆ
ಆಕ್ಷನ್.
ನೋಡಿದ್ರಲ್ವಾ ನಮ್ಮ ಮೂಡ್ಬಿದ್ರೆಯಲ್ಲಿರುವ ಇಲ್ಲಿಯ ಅನುಭವ ಅಂತ ಹೇಳಿ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಇಲ್ಲಿ ಈ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಯ್ಯಯ್ಯಯ್ಯಯ್ಯಯ್ಯ ಕ್ಯಾಬ್ ನಿಮ್ಗೆ ಹೇಗೆ ಎಕ್ಸ್ಪೀರಿಯನ್ಸ್ ಆಯಿತು ಈ ಜಾಗ ಅಂತ ಹೇಳಿ. ನಾನು ಈ ಜಾಗನ ಹೇಳ್ತಾ ನಾನು ನಿಮ್ಮ ಮಿಷನ್, ನಾನು ಕ್ಯಾಮ್ರಾಮನ್ Mack ಅವ್ರ ಜೊತೆಗೆ ನಿಮಗೆಲ್ಲರೂ ಧನ್ಯವಾದ ಹೇಳ್ತಾ ಇದ್ದೆ. ಮಾಡ್ಕೊಂಡು
104 ಆಕ್ಷನ್.
ನೋಡಿದ್ರಲ್ವಾ ನಮ್ಮ ಮೂಡ್ಬಿದ್ರೆಯಲ್ಲಿರುವಂಥ ಐತಿಹಾಸಿಕ ಆಗಿರುವಂಥ ಹಾಗೆ ತುಂಬಾ ಆಕ್ಷನ್.